ಆತ್ಮೀಯರಿಗೆ ಶರಣು ಶರಣಾರ್ಥಿ. ನಮ್ಮ ಒಬ್ಬ ಯೂಟ್ಯೂಬ್ ಸಾಧಕ ಲಿಂಗಣ್ಣ ಅನ್ನೋರು, ಸಣ್ಣ ವಯಸ್ಸು ಭಾಳ, ಮದುವೆ ಆಗಿಲ್ಲ. ಆದರೆ ಅವನಿಗೆ ಆಧ್ಯಾತ್ಮದ ತಹತಹಿಕೆ, ಎಲ್ಲವನ್ನು ಬಾಚ್ಕೋಬೇಕು, ಎಲ್ಲ ಆಧ್ಯಾತ್ಮ ಜ್ಞಾನವನ್ನು ಬಾಚ್ಕೋಬೇಕು ಅನ್ನೋ ತಹತಹಿಕೆ. ಪದೇ ಪದೇ ನನಗೆ ಅನೇಕ ಪ್ರಶ್ನೆಗಳನ್ನ ಹಾಕಿ ಕೇಳ್ತಾ ಇರ್ತಾನೆ. ಆಗಾಗ ನಾನು ಉತ್ತರ ಕೊಡ್ತಾನೇ ಇರ್ತೀನಿ. ಒಮ್ಮೊಮ್ಮೆ ಕೊಡೋದು ಲೇಟ್ ಆಗ್ತದೆ. ಇತ್ತೀಚೆಗೆ ಒಂದು ಅವ ಪ್ರಶ್ನೆ ಹಾಕಿದ್ದಾನೆ, ಗುರುಜಿ, ಈ ಕಾಮ, ಕ್ರೋಧ, ಲೋಭ, ಮೋಹ, ಮದ ಮತ್ತು ಮತ್ಸರ ಎಂಬ ಆರು ಸದ್ಗುಣಗಳು, ಆರು ಅರಿಸಡ್ವೈರಿಗಳು ಮನುಷ್ಯನಿಗೆ ಯಾವಾಗಲೂ ಜಾಗೃತದೊಳಗೆ ಇರ್ತವ, ಜಾಗೃತ ಭಾವದೊಳಗೆ ಇರ್ತವ. ಅವು ನಮ್ಮನ್ನು ಬೆಳೀಲಿಕ್ಕೆ ಬಿಡೋದಿಲ್ಲ, ನಮ್ಮ ಮನಸ್ಸನ್ನು ಘಾಸಿಗೊಳಿಸ್ತಾವ, ನಮ್ಮನ್ನು ಉನ್ನತ ಮಟ್ಟಕ್ಕೆ ಔನ್ನತ್ಯಕ್ಕೆ ಏರಿಸಿಕೊಡೋದಿಲ್ಲ ಅಂತಾರಲ್ಲ, ಅದು ನಿಜಾನ ಅಂತ ಕೇಳಿದಾನೆ. ಹ್ಞೂ ಈಗ ಹೌದು, ಇದು ಅರಿಸಡ್ ವರ್ಗಗಳು ಅಂತ ಯಾರಿವನ್ನು ಹೆಂಗೆ ಐಡೆಂಟಿಫೈಡರ ಮಾಡ್ಯಾರ ನನಗೆ ಗೊತ್ತಿಲ್ಲ. ಆದರೂ ನಮ್ಮ ಮನಸ್ಸು ಇವುಗಳಿಂದಲೇ ಜರ್ಜರಿತರಾಗ್ಯದ ಖಂಡಿತವಾಗಿಯೂ. ಇವುಗಳನ್ನು ಅಡಿ ಅರಿಸಡ್ವೈರಿಗಳನ್ನು ಗೆದ್ದಾತನೇ ಮಹಾಯೋಗಿ ಆಗ್ತಾನೆ ಖಂಡಿತವಾಗಿಯೂ. ಆದರೆ ಎಷ್ಟು ಸರಳ ಅನ್ನಿಸ್ತದ ಅಷ್ಟು ಕಠಿಣದ ಅದು. ನಾನಾ ನಾನಾ ಯೋಗಿಗಳು, ನಾನಾ ನಾನಾ ಬ್ರಹ್ಮಚಾರಿಗಳು, ನಾನಾ ಸ್ವಾಮಿಗಳು ಆಧ್ಯಾತ್ಮದ ಉನ್ನತ ಮಟ್ಟಕ್ಕೆ ಹೋಗ್ತಾ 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 ದಪ್ಪ ಅಂತ ಕೆಳಗೆ ಬಿದ್ದಿದ್ದಾರೆ ಈ ಸಡ್ಡು ವೈರಿಗಳ ಮೂಲಕ, ಸಡ್ಡು ವೈರಿಗಳ ಕಾಟದಿಂದ. ಆದರೂ ಆದರೂ ಶರಣರು ಭಾಳ ಚಂದ ಹೇಳ್ಯಾರ, ಮನುಷ್ಯನನ್ನು ಎಂದೂ ಅರಿಸಡ್ವೈರಿಗಳು ಅರಿಸಡ್ಗುಣಗಳು ಬಿಡೋದೇ ಇಲ್ಲ, ಅವು ಒಳಗೆ ಇರ್ತಾವ. ಆದ್ರೆ ಅವಕ್ಕೊಂದು ರೂಪಾಂತರ ಮಾಡಬೇಕು. ಹೇಗೆ ಪ್ರಕಾಶಮಾನವಾದ ಈ ಜಗತ್ತಿನೊಳಗೆ ಪ್ರಕಾಶವನ್ನು ಎಷ್ಟು ಬೇಕಷ್ಟು ಮಾಡ್ಕೊಂಡು ಟ್ಯೂನಿಂಗ್ ಇರ್ತಾರೆ, ಟ್ಯೂನರ್ ಅದು ಬಟನ್ ಅಂತ ತಿಳ್ಕೊರಿ. ಯಾವಾಗ ಯಾವ ಬಟನ್ ಕೆಳಗೆ ಮಾಡಬೇಕು, ಯಾವ ಬಟನ್ ಬಂದ್ ಮಾಡಬೇಕು, ಯಾವ ಬಟನ್ನ ಮೇಲ್ ಮಾಡಬೇಕು, ಆ ಕಂಟ್ರೋಲ್ ಇಟ್ಕೋಬೇಕು. ಹಂಗೆ ಶರಣರು ಅರಿಸಡ್ ವೈರಿಗಳು ಇದ್ದದ್ದು ಖರೆ ಇತ್ತು, ಆದ್ರೆ ಅದನ್ನು ಸ್ವಿಚ್ ಆಫ್ ಮಾ ಸ್ವಿಚ್ ಆನ್ ಬೇರೆ ಕಡೆ ಶಿಫ್ಟ್ ಮಾಡ್ತಾರೆ. ಅವ ಆ ಗುಣಗಳನ್ನು ಶಿಫ್ಟ್ ಮಾಡ್ತಾರೆ. ಹೆಂಗಪ್ಪ? ಶರಣರು ಹೇಳ್ತಾರೆ, ಕಾಮವಿರಬೇಕು, ಕಾಮ ಬೇಕು, ಕಾಮವಿರಬೇಕು. ಯಾವುದರಲ್ಲಿ ಕಾಮವಿರಬೇಕು? ಲಿಂಗದೊಳಗ, ಲಿಂಗದಲ್ಲಿ ಕಾಮವಿರಲಿ. ಇದಕ್ಕಿಂತ ಮುಂಚೆ ನಿಮಗೆ ಕಾಮ, ಕ್ರೋಧ, ಮದ, ಮೋಹ, ಲೋಭ, ಮೋಹ, ಮದ, ಮತ್ಸರಗಳ ಬಗೆಗೆ ಸ್ವಲ್ಪ ಹೇಳ್ತೀನಿ. ಕಾಮ ಅನ್ನೋದೇನು? ಕಾಮ ಅನ್ನೋದನ್ನು ಕಾಮ ಅನ್ನೋದು ಬೇಕು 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 ಎಂಬ ಭಾವ. ಅದು ಬೇಕು, ಹೆಣ್ಣು ಬೇಕು, ಗಂಡು ಬೇಕು, ಸ್ತ್ರೀ ಸುಖ ಬೇಕು, ಲೈಂಗಿಕ ಸುಖ ಬೇಕು, ಮಕ್ಕಳ ಸುಖ ಬೇಕು, ಅದನ್ನು ತಿನ್ಬೇಕು, ಇದನ್ನು ತಿನ್ಬೇಕು, ಮನೆ ಕಟ್ಟಬೇಕು, ಬೇಕು ಬೇಕು ಬೇಕು, ಆಸೆ, ಅಪರಿಮಿತ ಆಸೆಗಳಿಂದ ಕೂಡಿದ ಈ ಬೇಕುಗಳ ಒಂದು ಸಂಕಲನ ಕಾಮ. ಹೌದಾ? ಕೃಷ್ಣ ಭಗವಾನ್ ಭಾಳ ಚಂದ ಹೇಳ್ಯಾನ, ಕಾಮ, ಕ್ರೋಧ, ಮೋಹಗಳು ಯಾವ ಥರ ಕಾಡ್ತದ, ಮನುಷ್ಯನ ಮನಸ್ಸು ಹೆಂಗೆ ಕೆಟ್ಟೋಗ್ತದ ಅನ್ನೋದನ್ನು. ಆದರೆ ಶರಣರು ತಿಳ್ಕೊಂಡದ್ದೇ ಬೇರೆ, ಕಂಟ್ರೋಲ್ ಮಾಡ್ತಿದ್ದದ್ದೇ ಬೇರೆ. ಕಾಮ ಅನ್ನೋದು ಬೇಕು ಅಂತ. ಅದರ ವಿರುದ್ಧ ಭಾವ ಅಂತಂದರೆ ಕ್ರೋಧ. ಬೇಕಾಗಿದ್ದು ಬೇಕು ಬೇಕು ಬೇಕು, ಹೌದಾ? ಒಂದು ಕಡೆ ಬೇಕು ಅನ್ನೋ ಭಾವ, ಬೇಕಾಗಿದ್ದು ಸಿಕ್ಕರೆ ಇನ್ನಷ್ಟು ಬೇಕೆಂಬ ಲೋಭ. ಕಾಮ ಅನ್ನೋದು ಬೇಕು, ಬೇಕಾಗಿದ್ದು ಸಿಕ್ಕರೆ ಇನ್ನಷ್ಟು ಬೇಕು, ಅದಕ್ಕೆ ಲೋಭ ಅಂತಾರೆ. ಹೌದಾ? ಮತ್ತು ಸಿಕ್ತಲ್ಲ, ಅದನ್ನು ನನ್ನ ಕಡೆ ಇಟ್ಕೋಬೇಕು, ಅದು ಸದಾ ನನ್ನ ಕೂಡ ಇರಬೇಕು ಅನ್ನೋದು ಮೋಹ ಅಂತ. ಕಾಮ, ಲೋಭ, ಮೋಹ ಇದು ಒಂದು ಸೆಕ್ಷನ್ ಬೇರೆ. ಇನ್ನು ಇದಕ್ಕೆ ವಿರುದ್ಧವಾಗಿ ಕಾಮ ಅಂದರೆ ಬೇಕು ಅಂತ ಹೇಳಿದೆ, ಬೇಕಾಗಿದ್ದು ಸಿಗದೇ ಹೋಗ್ತದೆ. ಯಾಕಂದರೆ ನೀವು ಬೇಕು ಬೇಕು ಸಿಕ್ಕಾಪಟ್ಟೆ ಕೇಳ್ತೀರಿ, ಎಲ್ಲ ಸಿಗೋದಿಲ್ಲ. ಅವಾಗ ಏನಾಗುತ್ತೆ? ಬೇಕಾಗಿದ್ದುದು ಸಿಗದೇ ಹೋದರೆ ಕ್ರೋಧ. ಹ್ಞೂ ನೀವೇ ನೋಡ್ತೀರೇನು, ಒಬ್ಬ ಹುಡುಗ ಒಂದು ಹುಡುಗಿನ I love you, I love you, you too love me ಅಂತಿದ್ದ. ಹ್ಞೂ ಅವಕ್ಕೆ ಕೇಳಿ ಕೇಳಿ ಬೇಸರ ಆತು. ಏ ಮಂಗ್ಯಾನಂತವನ ಹೋಗು, ಹಾಂ I hate you ಅಂತಂದ ಅನ್ಲಕ್ಕೆ. ಹ್ಞೂ ಈಗ I love you, I love you ಅಂತ ಇವ ಹೇಳಿದ್ರೆ I hate you ಅಂದ ಇವ ಅನ್ಲಕ್ಕೆ. ಅವಾಗ ಇಮ್ಮಿಡಿಯೇಟ್ಲಿ ಅವ ಏನು ಹಾಂ ಇಮಿಡಿಯೇಟ್ಲಿ ಆಕೆ ಲವ್ ಮಾಡಿದ್ರು ಗೊತ್ತಾತಲ್ಲ, ಬಾಡಿ ಮ್ಯಾಗ ಬಡ್ದ ಬಿಟ್ಟ, I hate you ಅಂತ ತಿಳ್ಕೊಂಡು. ಲವ್ ಈಗ ಹೇಟ್ ಟರ್ನ್ ಆತು, ರೂಪಾಂತರ ಆತು. ಹಂಗೆ ಸಿಗದೇ ಹೋದುದು, ಹೆಂಗೆ ದ್ರಾಕ್ಷಿ ಸಿಗದೇ ಹೋದಾಗ ಹುಳಿ ಆಗಿಬಿಡ್ತದ, ಹಂಗೆ ಸಿಗದೇ ಹೋದದಕ್ಕೆ ಕ್ರೋಧ ಬರ್ತದ. ಕಾಮ, ಕಾಮದಿಂದ ಕ್ರೋಧ ಬೈ ಎಫೆಕ್ಟ್ ಅದು, ಬೈ ಪ್ರಾಡಕ್ಟ್ ಅದು. ಕಾಮದ ಸಿಗದೇ ಹೋದಾಗ ಒಂದು ಬೈ ಪ್ರಾಡಕ್ಟ್ ಏನಪ್ಪ ಅಂದ್ರೆ ಕ್ರೋಧ. ಹ್ಞೂ ಕ್ರೋಧ. ಆನಂತರ ಮತ್ತೊಂದು ಬಾಯಿ ಎಫೆಕ್ಟ್ ಬರ್ತದೆ, ಬಾಯಿ ಪ್ರಾಡಕ್ಟ್ ಏನು? ಲೋಭ ಮೋಹ ಅಂತ ಬರ್ತಲ್ಲ. ಹಾಂ, ಲೋಭ ಮೋಹ ಅನ್ನೋದು, ಲೋಭ ಅನ್ನೋದು ಸಿಕ್ತು, ಕಾಮ ಅನ್ನೋದು ಸಿಕ್ತು, ಎಲ್ಲ ಸಿಕ್ತು, ಹೌದಾ? ಅದಕ್ಕೆ ಸಿಕ್ಕಾಗ ಏನಾಗುತ್ತೆ? ಅದಕ್ಕೆ ಮತ್ತು ಎಲ್ಲ ಸಿಕ್ ತಾನು ಕೇಳಿದ್ದೆಲ್ಲ ಸಿಕ್ಕೊಂತ ಹೋಗುತ್ತಲ್ಲ, ಸೊಕ್ಕ ಬರ್ತದೆ. ಅದಕ್ಕೆ ಮದ ಅಂತಾರೆ. ಅದಕ್ಕೆ ಅಹಂಕಾರ, ದರ್ಪ ಅಂತ ಬರ್ತದೆ. ಕೇಳಿದ್ದೆಲ್ಲ ಸಿಕ್ಕೊಂತ ಹೋಗ್ಬೇಕಾದ್ರೆ ಸೊಕ್ಕ ಬರ್ತದೆ. ಹಾಂ, ನೋಡಿ ಬೇಕಾದ್ರೆ ನೀವು ಅದನ್ನು ಚೆಕ್ ಚೆಕ್ ಮಾಡಿ ಬೇಕಾದ್ರೆ ಎಲ್ಲ ನೀವು ತಿ ಅಂದುಕೊಂಡಂತೆ ಆಗ್ತದೆ, ಅಂದುಕೊಂಡಂತೆ ಆಗ್ತದೆ. ಅದು ಆಗಬೇಕಂತೆ ಅದು ಆದರೆ ಅದು ಸಿಗಬೇಕಂತ ಅದು ಸಿಕ್ತು, ಅದು ಅಲ್ಲಿ ಅದು ಅಲ್ಲಿ ಖರೀದಿ ಮಾಡಬೇಕಂದ್ರೆ ಖರೀದಿ ಆಯಿತು. ಎಲ್ಲ ನಿಮ್ಗೆ ಹೇಳ್ದಂಗೆ ಬೇಕು ಬೇಕು ಇದೆಲ್ಲ ಸಿಕ್ಕು ಅಂತ ಹೋತು, ಸಿಕ್ಕು ಅಂತ ಹೋದು ಸೊಕ್ಕ ಬಂದುಬಿಡ್ತದೆ ಮನುಷ್ಯಾಗ. ಹೌದಾ? ಹೌದಾ? ಆ ನಂತರ ಇನ್ನೊಂದು ಲೋಭ ಮೋಹ ಅಂತ ಹೇಳಿದ್ನಲ್ಲ, ಅದ್ರ ಜೊತೆಗೆ ಇವ ಇದು ಮತ್ತೊಂದು ಭಾಗ ಏನಪ್ಪ ಅಂತಂದ್ರೆ, ನನ್ನಲ್ಲಿ ಇದ್ದುದು ಮತ್ತೊಬ್ಬರಲ್ಲಿ ಇದ್ರಪ್ಪ ಅಂದ್ರೆ ಮತ್ಸರ. ನಾನೊಂದು ಮನೆ ಕಟ್ಟಿದೆ, ನನಗೆ ಖುಷಿ ಇತ್ತು, ಆದ್ರೆ ನನ್ನಂತೂ ನನಗಿಂತಲೂ ಹೆಚ್ಚಿಗೆ ಮನೆ ಒಂದು ಮನೆ ಮತ್ತೊಬ್ಬರು ಹೊಂದಿದ್ರು, ಖರೀದಿ ಮಾಡಿದರು ಅಥವಾ ಕಟ್ಟಿದರು, ಹೊಟ್ಟೆ ಕಿಚ್ಚು ಬಂದ್ಬಿಡ್ತದೆ. ಇಷ್ಟೇ ರೀ ಬೇಕಾಗಿದ್ದು ಕಾಮ, ಬೇ ಬೇಕಾಗಿದ್ದು ಸಿಗದೆ ಹೋದರೆ ಕ್ರೋಧ, ಬೇಕಾಗಿದ್ದು ಸಿಕ್ಕರೆ ಇನ್ನಷ್ಟು ಬೇಕೆಂಬುದೇ ಲೋಭ. ಹೌದಾ? ಸಿಕ್ಕಾಗ ಅದು ಅದು ಬಳಸ ಬಯಸಿದಷ್ಟು ಸಿಕ್ಕಾಗ ಅದು ನನ್ನ ಕಡೆನೇ ಇರಬೇಕು, ನನ್ನ ಕಡೆ ಇರಬೇಕು ಅನ್ನೋದು ಅದು ಮೋಹ, ಲೋಭ, ಕಾಮ, ಲೋಭ, ಮೋಹ. ಇದು ಈ ಕಡೆ ಕಾಮ ಬೇಕಾಗಿದ್ದೆಲ್ಲ ಸಿಕ್ಕು ಅಂತ ಹೋದರೆ ಲೋಭ ಮೋಹ, ಆದರೆ ಬೇಕಾಗಿದ್ದು ಸಿಗದೆ ಹೋದರೆ ಕ್ರೋಧ. ಹ್ಞೂ ಹೌದಾ? ಬೇಕಾಗಿದ್ದು ಮತ್ತೊಬ್ಬರಲ್ಲಿ ಇದ್ದರೆ ಮತ್ಸರ. ನನ್ನಲ್ಲೇ ಇದೆ, ನಾನು ಬೇಕಾಗಿದ್ದೇನಲ್ಲ ಅವನಲ್ಲಿಲ್ಲ, ನನ್ನೊಳಗೆ ಇದೆ ಅಂತಂದ್ರೆ ಮದ. ಹೌದಾ? ಇದನ್ನು ಹೆಂಗೆ ಶರಣರು ತಗೊಂಡ್ರು ಅಂದ್ರೆ ಅವ್ರು ಹೇಳ್ತಾರ, ಕಾಮ ಇರಬೇಕು, ಯಾಕಂದ್ರೆ ಅದನ್ನು ಸಾಯ ಹೊಡ್ಲಿಕ್ಕೆ ಆಗೋದಿಲ್ಲ, ನಶ್ ಅದನ್ನು ತೆಗೆದು ಹಾಕ್ಲಿಕ್ಕೆ ಆಗೋದೇ ಇಲ್ಲ, ಯಾಕಂದ್ರೆ ಇನ್ಬಿಲ್ಟ್ ಅದು. ಕಾಮ ಅನ್ನೋದು ಈ ದೇಹದಿಂದ ದೇಹದೊಂದಿಗೆ ಬಂದಂಥ ಇನ್ಬಿಲ್ಟ್ ಪ್ರಾಡಕ್ಟ್ ಅದು. ಹೌದಾ? ಕಂಪೋನೆಂಟ್ ಅದು. ಹೌದಾ? ಆದ ಕಾರಣ ಕಾಮ ಇರಬೇಕು ಲಿಂಗದೊಳಗೆ. ಅದು ಹೆಂಗೆ ಮಾಡಿದರು? ರೂಪಾಂತರ ಮಾಡಿದರು, ರೂಪಾಂತರ ಮಾಡಿದರು. ಕಾಮವಿರಬೇಕು ಲಿಂಗದೊಳಗೆ, ಕ್ರೋಧವಿರಬೇಕು ಕರ್ಣಗಳೊಳಗೆ. ಈ ಇಂದ್ರಿಯಗಳೊಳಗೆ ಕ್ರೋಧ ಇರಲಿ, ಸಿಕ್ಕ ಸಿಕ್ಕದಕ್ಕೆ ಕೇಳ್ತೈತಿ, ಮಂಗ್ಯ ವಯಸ್ಸೊಂದು ಕುಡಿ ಅಂತತಿ, ತಿನ್ನಂತತಿ, ಅಲ್ಲಿ ಹೋಗುಂತತಿ, ಇಲ್ಲಂತತಿ, ಐ ಕ್ರೋಧ ಬೇಕು ಕರ್ಣಗಳೊಳಗೆ, ಲೋಭ ಬೇಕು. ನೋಡಿ, ನೀವು ಬ್ಯಾಡ ಅಂತಿರಲ್ಲ, ಅವೆಲ್ಲ ಬೇಕು ಅಂತಾರೆ. ಅದನ್ನು ಹೆಂಗೆ ರೂಪಾಂತರ ಮಾಡ್ತಾರ? ಕಾಮ, ಕ್ರೋಧ, ಮೋಹ ಎಂಬ ಮದ ಮತ್ಸರ ಎಂಬ ಗುಣಗಳನ್ನು ರೂಪಾಂತರಗೊಳಿಸಿ ಸ್ವೀಕಾರ ಮಾಡ್ತಾರೆ ಅವರು. ವಿಷವನ್ನು ಕೂಡ ಅಮೃತ ಮಾಡಿ ಸ್ವೀಕಾರ ಮಾಡ್ತಕ್ಕಂಥ ಒಂದು ಪದ್ಧತಿಯನ್ನು ಶರಣರು ಹೊಂದಿದ್ರು. ಕಾಮವಿರಬೇಕು ಲಿಂಗದಾಗ, ಕ್ರೋಧವಿರಬೇಕು ಕರ್ಣಗಳೊಳಗ, ಇಂದ್ರಿಯದೊಳಗ, ಲೋಭ ಬೇಕು ಪಾದೋದಕ ಪ್ರಸಾದದೊಳಗ, ಲೋಭ ಬೇಕು ಪಾದೋದಕ ಪ್ರಸಾದದೊಳಗ, ಮೋಹ ಬೇಕು ಗುರು ಲಿಂಗ ಜಂಗಮದೊಳಗ, ಮೋಹ ಬೇಕು ಗುರು ಲಿಂಗ ಜಂಗಮದೊಳಗ, ಮದ ಬೇಕು ಶಿವಾಚಾರ್ಯದಿಂದ ಬೇರೆ ಏನೂ ಇಲ್ಲ ಅಂತ, ಶಿವಾಚಾರದಿಂದ ಘನವಂತ ಘನವೇನೂ ಇಲ್ಲವೆಂಬ ಮದ ಬೇಕು, ಸೊಕ್ಕ ಬೇಕು, ಆ ಇದಕ್ಕಿಂತ ಹೆಚ್ಚಿಂದ ಏನೂ ಇಲ್ಲ ಅನ್ನೋದು ಅಹಂಕಾರವಿರಲಿ ಅಂತ. ಆ ನಂತರ ಮತ್ಸರ ಬೇಕು ಹೆಣ್ಣು ಹೊಣ್ಣು ಮಣ್ಣಿನಲ್ಲಿ ಅಂತ. ಮತ್ತು ಹಿಂಗಿದ್ರೆ ಯಾವ ಕಾಡ್ತಾವ್ರಿಪ್ಪ? ಅದಕ್ಕೆ ಅವು ಕಾಡ್ತಾವ ಅನ್ಬ್ಯಾಡ್ರಿ, ಆ ಕಾಡೋದಕ್ಕೆ ನೀವೇ ಕಾರಣ ಅದ್ರಿ. ಇನ್ನು ಚನ್ನಬಸವನವರು ಇನ್ನೂ ಭಾಳ ಚಂದ ಹೇಳ್ತಾರೆ. ಅವ್ರು ಏನು ಹೇಳ್ತಾರೆ? ಕಾಮ ಬೇಡ ನೋಡಿ, ಬೇಕು ಬೇಡ ಬೇಕು ಬೇಡ ಅಂತಲ್ಲ ಅಂತೀವಲ್ಲ, ಕಾಮ ಬೇಡ, ಕಾಮ ಅನ್ನೋದು ಬೇಕು ಕರೆ, ಆದ್ರೆ ಅದು ಬೇಡ. ಕಾಮ ಬೇಡ ಪರಸ್ತ್ರೀಯರೊಳಗೆ, ಕಾಮ ಬೇಡ ಪರಸ್ತ್ರೀಯರಲ್ಲಿ, ಕ್ರೋಧ ಬೇಡ ಗುರುಗಳಲ್ಲಿ, ಕ್ರೋಧ ಬೇಡ ಗುರುಗಳಲ್ಲಿ, ಲೋಭ ಬೇಡ ತನು ಮನ ಧನಗಳಲ್ಲಿ. ಎಷ್ಟು ಅತ್ಯಂತ ಸರಳ ರೀ. ಎಲ್ಲ ಹಿಂಜಿ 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 ನಮ್ಮ ಬದುಕಿನ ಮರ್ಮವನ್ನು ಬಿಚ್ಚಿಟ್ಟಿದ್ದಾರೆ ಶರಣರು, ಅದು ಅಚ್ಚ ಕನ್ನಡದೊಳಗೆ. ಬಟ್ ನಾವು ಕೇಳೋದೇ ಇಲ್ಲ, ಓದೋದಿಲ್ಲ, ಹಾಡೋದಿಲ್ಲ, ನುಡಿಯೋದಿಲ್ಲ, ಅರ್ಥ ಮಾಡಿಕೊಳ್ಳೋದೇ ಇಲ್ಲ. ಶುದ್ಧ ಕನ್ನಡದೊಳಗದಾವ. ನಾವು ಮಾತಾಡಿದ ಹೆಂಗದವ, ಹನ್ನೆರಡನೇ ಶತಮಾನದಾಗ ನಾವು ಮಾತಾಡುವ ಕನ್ನಡವನ್ನೇ ಅವರು ಕನ್ನಡದೊಳಗೆ ಅವ್ರು ಮಾತಾಡ್ಯಾರ. ಮತ್ತು ಇದಕ್ಕಿಂತ ಹೆಚ್ಚಿಗೆ ಏನು ಬೇಕು? ಮೋಹ ಬೇಡ ಸಂಸಾರದೊಳಗೆ, ಮೋಹ ಬೇಡ ಸಂಸಾರದೊಳಗೆ, ಕಾಮ ಬೇಡ ಪರಸ್ತ್ರೀಯೊಳಗೆ, ಕ್ರೋಧ ಬೇಡ ಗುರುವಿನ ಕೂಡ, ಗುರುವಿನ ಕೂಡ ಕ್ರೋಧ ಮಾಡ್ಕೋಬೇಡ್ದು. ಹ್ಞೂ ಲೋಭ ಬೇಡ ತನು ಮನ ತಳದೊಳಗೆ, ಆನಂತರ ಮೋಹ ಬೇಡ ಸಂಸಾರದೊಳಗೆ, ಮೋಹ ಬೇಡ ಸಂಸಾರದೊಳಗೆ, ಮದ ಬೇಡ ಶಿವಭಕ್ತರು ಕೂಡ, ಸೊಕ್ಕು ಬೇಡ ಶಿವಭಕ್ತರು ಕೂಡ ಸೊಕ್ಕು ಪಡ್ಕೋಬೇಡ್ರಿ. ಮತ್ಸರ ಬೇಡ ಇತರ ಪ್ರಾಣಿಗಳೆಲ್ಲರಲ್ಲಿ. ನೀವು ಇಂಥ ಸದ್ಗುಣವನ್ನು ಅಳೆದು ಮೆರೆಯುತ್ತಿದ್ದರೆ ಆತನೇ ಸಹಜ ಸದ್ಭಕ್ತ ಕಾನ ಕೂಡಲ ಚನ್ನ ಸಂಗಮ ದೇವ ಅಂತಿಕೊಂಡು ಚನ್ನಬಸವಣ್ಣವರು ಹೇಳ್ತಾರೆ. ಹ್ಞೂ ನೋಡಿ ಹೆಂಗೆ ರೂಪಾಂತರ ಮಾಡ್ತಾರೆ. ಯಾಕಂದರೆ ಕಾಮ ಕ್ರೋಧಗಳೆಂಬ ಅರಿಸದ್ಗುಣಗಳು ನಮ್ಮನ್ನು ಬಿಟ್ಟು ಹೋಗೋದೇ ಇಲ್ಲ ಅನ್ನೋ ಸತ್ಯ ಗೊತ್ತು ಮಾಡ್ಕೊಂಡಿದ್ರು ಅವರು. ಅದನ್ನು ನಮ್ಮನ್ನು ಕಾಡೋ ಬದಲಿ ಅದನ್ನು ರೂಪಾಂತರ ಮಾಡಿಕೊಳ್ತಾರೆ ನಮಗೆ ಪೂರಕ, ನಮ್ಮ ಜೀವನಕ್ಕೆ ಪೂರಕವಾಗಿ. ಅದಕ್ಕೆ ಲಿಂಗಣ್ಣ ಈ ಮೂಲಕ ಎಲ್ಲರಿಗೂ ಸಂದೇಶವನ್ನು ಕೊಡ್ತಾ ಇದ್ದೇನೆ. ಕಾಮ, ಕ್ರೋಧ, ಲೋಭ, ಮೋಹ, ಮದ ಮತ್ಸರಗಳೆಂಬ ಈ ಆರು ವೈರಿಗಳೇನದವಲ್ಲ, ಇವು ನಮ್ಮ ಉನ್ನತಿಗೆ ಮಾರಕ, ಒಪ್ತೀನಿ. ಅದು ನಮ್ಮನ್ನು ಉನ್ನತಿ ಮಾಡಿಕೊಡೋದಿಲ್ಲ, ಒಪ್ತೀನಿ. ಆದರೆ ಈ ಥರ ರೂಪಾಂತರ ಮಾಡಿದಾಗ ಆ ಮಿತ್ರರು ಹೋಗಿ, ಆ ಶತ್ರುಗಳು ಹೋಗಿ, ಅವು ನಮಗೆ ವೈರಿಗಳು ಅಂತೀವಲ್ಲ ನೀವು ನೀವು ವೈರಿಗಳಂತೀಯಲ್ಲ, ಆ ವೈರಿಗಳು ನಮ್ಮ ಮಿತ್ರರಾಗ್ತಾರೆ, ನಮ್ಮ ಸಾಧನೆಗೆ ಸಹಕಾರ ಮಾಡ್ತಾರೆ ಅವರು. ಕಾರಣ ಕಾಮವನ್ನು ಹಿಂಗೆ ಟರ್ನ್ ಮಾಡಿರಿ, ಕ್ರೋಧವನ್ನು ಹಿಂಗೆ ಟರ್ನ್ ಮಾಡಿರಿ, ಗೊತ್ತಾಯ್ತಲ್ಲ? ಈ ಮೂಲಕ ಎಲ್ಲರಿಗೂ ಶುಭವಾಗಲಿ. ಭಾಳ ಸರಳ ಅದು ತಿಳ್ಕೊಂಡ್ರೆ, ತಿಳ್ಕೊಳ್ಳೋ ಮನಸ್ಸು ಬೇಕು. ದೇವರು ನಿಮ್ಗೆ ಒಳ್ಳೇದು ಮಾಡಲಿ. ಸಾಧನೆಯೊಳಗೆ ಮುಂದುವರೀರಿ. ಸಾಧನೆ ಇರ್ಲಿಕ್ಕಂದ್ರೆ ಬದುಕು ಶೂನ್ಯ ರೀ. ಅದು ಎಂಥದೇ ಸಾಧನ ಇರಲಿ, ಇಡೀ ಬದುಕೇ ಒಂದು ಸಾಧನವನ್ನಾಗಿಸಿಕೊಳ್ಳಿ, ಇಡೀ ಬದುಕನ್ನೇ ಒಂದು ಸಾಧನಮಯ ಮಾಡಿ. ಅಂದಾಗ ನಿಮ್ಗೆ ಸ್ವಲ್ಪ ಸುಖದ ಭಾವ, ತೃಪ್ತ ಭಾವ, ಆನಂದಿ ಭಾವ ಗೋಚರ ಆಗ್ತದೆ. ಇಲ್ದಿದ್ರೆ ಶಗಣ್ಯಾನ ಹುಳುದ ಥರ, ಶಗಣ್ಯಾನ ಹುಳ ಇರ್ತಾವಲ್ಲ, ಒಂದು ಹೆಂಡಿ ಹುಳ ಹಂಗೆ ಹುಡ್ತೀರಿ ಸಾಯ್ತೀರಿ, ಹುಡ್ತೀರಿ ಸಾಯ್ತೀರಿ, ಹುಡ್ತೀರಿ ಸಾಯ್ತೀರಿ, ಏನು ಮಾಡೋದಿಲ್ಲ. ಸುಮ್ಮನೆ ಫೋಟೋದಾಗ, ಗ್ರೂಪ್ ಫೋಟೋದಾಗ ನಾನು ಹತ್ತೊಂಬತ್ತು ನೂರ ತೊಂಬತ್ತರ ಅವಧಿಯೊಳಗೆ ಇದ್ದೆ ಅಂತೂ ಗೊತ್ತು ಮಾಡ್ಕೊಳ್ಳೋಕೆ ಒಂದು ಸಣ್ಣ ಫೋಟೋದಾಗ ಇರ್ತೀರ ಅಷ್ಟೇ. ಇದನ್ನು ಫೋಟೋದಾಗ ಇದ್ದೀರಿ ಅನ್ನೋದು ಬಿಟ್ಟರೆ ಈ ಜಗತ್ತಿನೊಳಗೆ ನಿಮ್ಮ ಅಸ್ತಿತ್ವವನ್ನು, ನಿಮ್ಮ ಛಾಪನ್ನು ಮೂಡಿಸೋದೇ ಇಲ್ಲ. ನಿಜ ಜೀವನವನ್ನು ನೀವು ಕಳೆಯೋದೇ ಇಲ್ಲ. ಆದ ಕಾರಣ ನಿಮ್ಮ ಜೀವನ ಸಾಧನಾಮಯವಾಗಿರಲಿ, ಮಂತ್ರಮಯವಾಗಿರಲಿ. ಶ್ರೀ ಗುರುದೇವ್ ಸುಖಿ ಭವ.